ಚಾಕ್ಲೇಟ್ ಕೊಡಿಸುವ ನೆಪದಲ್ಲಿ ಬಾಲಕಿ ಮೇಲೆರಗಿದ ಭೂಪ, ಸೆಕ್ಯೂರಿಟಿ ಗಾರ್ಡ್ನಿಂದ ಅತ್ಯಾಚಾರಕ್ಕೆ ಯತ್ನ, ಬಾಲಕಿ ಪೋಷಕರಿಂದ ಸೆಕ್ಯೂರಿಟಿ ಗಾರ್ಡ್ಗೆ ಥಳಿತ. ಪ್ರಚಾರದಲ್ಲಿ ರೌಡಿ ಅಜಂ ಕಾಣಿಸಿಕೊಂಡ ಪ್ರಕರಣ, ಇದನ್ನ ಕೆಪಿಸಿಸಿ ಗಂಭೀರವಾಗಿ ಪರಿಗಣಿಸುತ್ತೆ, ಬೆಂಗಳೂರಿನಲ್ಲಿ ಪರಮೇಶ್ವರ್ ಹೇಳಿಕೆ. ಟೆನ್ಷನ್ ಫ್ರೀ ಆದ ರಾಜಕಾರಣಿಗಳು, ಬಳ್ಳಾರಿಯಲ್ಲಿ ಶ್ರೀರಾಮುಲು ರಿಲ್ಯಾಕ್ಸ್, ಧಾರವಾಡದಲ್ಲಿ Vinay Kulkarni rest. Raichur strong room ಬಳಿ ಜೇನುಗೂಡು, ಆತಂಕದಲ್ಲಿ ರಕ್ಷಣಾ ಸಿಬ್ಬಂದಿ, ಗೂಡು ತೆರವಿಗೆ ಆದೇಶ ನೀಡಿದ ಜಿಲ್ಲಾಧಿಕಾರಿ. ನೋಯ್ಡಾದಲ್ಲಿ ಅಗ್ನಿ ಆಕಸ್ಮಿಕ, ಹೊತ್ತಿ ಉರಿದ ವ್ಯಾಪಾರಿ ಕಟ್ಟಡ, ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ.